ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನಮ್ಮ ಜಿಲ್ಲೆಯನ್ನ ದಾಟಿ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ರೈತರ ಆಕ್ರೋಶ. ಹುಕ್ಕೇರಿಯಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮ ವಿವಾದಕ್ಕೆ ಕಾರಣವಾಗಿದೆ. ಹುಕ್ಕೇರಿ ತಾಲೂಕು ಆರೋಗ್ಯ ಇಲಾಖೆಯ ಆವರಣದಲ್ಲಿ ನಿರ್ಮಿಸಿರುವ ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭದಲ್ಲಿ ನಡೆದ ಘಟನೆಗಳು ಸ್ಥಳೀಯರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿವೆ. ಉದ್ಘಾಟನಾ ವೇದಿಕೆ, ಅತಿಥಿಗಳು ಬ್ಯಾನರ್ನಲ್ಲಿ ಹುಕ್ಕೇರಿ ಆರೋಗ್ಯ ಇಲಾಖೆಯ ಆವರಣದಲ್ಲಿ ಹೊಸ ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಜರಾಗಿದ್ದರು. ಆದರೆ ಕಾರ್ಯಕ್ರಮದ ಬ್ಯಾನರ್ ಹಾಗೂ ಕಟೌಟ್ಗಳಲ್ಲಿ ಚಿಕ್ಕೋಡಿ ಲೋಕಸಭಾ ಸಂಸದೆಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಫೋಟೋ ಇರದಿರುವುದು ಸ್ಥಳೀಯರಲ್ಲಿ ಅಸಮಾಧಾನ ಉಂಟು ಮಾಡಿದೆ. ಈ ವಿಷಯದ ಬಗ್ಗೆ ಸಾರ್ವಜನಿಕರು ತೆರೆದ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ರೈತರ ವಿಷಯ, ರೈತರು ಆರೋಗ್ಯ ಇಲಾಖೆಯ ಬಗ್ಗೆ ಸಮಸ್ಯೆ ಹೇಳಲು ಮುಂದಾದಾಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಮ್ಮ ಕಾರು ನಿಲ್ಲಿಸದೆ ರೈತರ ಮೇಲೆ ಪೊಲೀಸರಿಂದ ಗೂಂಡಾವರ್ತನೆ ಮಾಡಿಸಿದ್ದಾರೆ. ಕಾರ್ಯಕ್ರಮ ಮುಗಿದ ನಂತರ ಕಾರಿನ ಮುಂದೆ ರೈತರು ಸೇರಿರುವ ದೃಶ್ಯ ಕಂಡು ಬಂದಿತು. ಕಾರ್ಯಕ್ರಮದ ನಂತರ ಸಚಿವರ ಕಾರನ್ನ ರೈತರು ಅಡ್ಡಗಟ್ಟಿದ್ರು. ತಮ್ಮ ಸಮಸ್ಯೆಗಳನ್ನ ಕೇಳಿಸಿಕೊಳ್ಳಲು ರೈತರು ಪ್ರಯತ್ನಿಸಿದ್ರು ಕೂಡ ಪೊಲೀಸರ ಮಧ್ಯ ಪ್ರವೇಶದಿಂದ ಉದ್ವಿಗ್ನತೆ ಉಂಟಾಯಿತು. ಪೊಲೀಸರ ದಬ್ಬಾಳಿಕೆಗೆ ವಿರೋಧವಾಗಿ ರೈತರು ಹಾಗೂ ಸಾರ್ವಜನಿಕರು ಸಚಿವರ ವಿರುದ್ಧ ಘೋಷಣೆ ಕೂಗಿದ್ರು. ವರದಿ ಸಂತೋಷ್ ಪಾಟೀಲ್, SP7 news Kannada, Hukkeri.
ಮಂತ್ರಿನೂ ನೋಡ್ಲಿಲ್ರಿ, ಮಂತ್ರಿನ ರೈತರ ಮ್ಯಾಗ ಗಾಡಿ ಹೊಡ್ಕೋಗ್ಯಾನ ನಾವು ಹೋಲ್ರಿ. ಆದ್ರೆ ನೀವಾರ ತೆಳಗೆ ಶಾಸಕರ ಭಾಗದ ಶಾಸಕರಾಗಿ ವಿಚಾರ ಮಾಡ್ರಿ ಸರ್. ಈ ಅರೇಂಜ್ಮೆಂಟ್ ನೋಡ್ರಿ, ಇವತ್ತ ನೋಡ್ರಿ, ಅಲ್ಲಿ ನೋಡ್ರಿ ಬೋರ್ಡ್ ಇವತ್ತು ಕುಂತಿದಾರ್ರಿ. ನಾಚಿಕೆ ಬರ್ಬೇಕ್ರಿ ಇವ್ರಿಗೆ. ಇದು ಇವತ್ತು ಬೋರ್ಡ್ ಹಾಕಿದಾರ್ರಿ ಅವ್ರು.
ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ರೈತ ವಿರೋಧಿ ನಾಲಾಯಕ್ ಮಂತ್ರಿ ಅಂತ ಹೇಳ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಇವತ್ತು ಹುಕ್ಕೇರಿ ಬಂದ ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಏನು ಸುಖ ಸುಮ್ಮನೆ ಏನೋ ಒಂದು ಇವತ್ತು ಪೋಸ್ಟ್ ತೋರ್ಸಕ್ ಬಂದಂತ ಸಚಿವರು ಇವನು ಒಂದು ರೈತರ ಸಮಸ್ಯೆ ಆಲಿಸಲಿಲ್ಲ, ಇಲ್ಲಿ ಸಾರ್ವಜನಿಕ ಸಮಸ್ಯೆ ಆಲಿಸಲಿಲ್ಲ. ಇವನು ಮಂತ್ರಿ ಆಗೋದಕ್ಕೆ ನಾಲಾಯಕ್. ಈ ನಾಲಾಯಕ್ ಮಂತ್ರಿಗೆ ಧಿಕ್ಕಾರ ಇರಲಿ. ಯಾಕಂದ್ರೆ ಒಂದು ಕುಂದು ಕೊರತೆ ವಿಚಾರಿಸಲಿಲ್ಲ, ಒಂದು ಟಾಯ್ಲೆಟ್ ನೋಡ್ಲಿಲ್ಲ, ಇವತ್ತೊಂದು ಪೈಪ್ ಕಟ್ಟಂತ ಪೈಪ್ ನೋಡ್ಲಿಲ್ಲ, ಇಲ್ಲಿ ಯಾವ ವ್ಯವಸ್ಥೆ ನೋಡ್ಲಿಲ್ಲ. ಇವನು ಬರೀ ಪೋಸ್ಟ್ ಕೊಡ್ಲಿಕ್ಕೆ ಬಂದಿದ್ದಾನೆ. ಇವತ್ತೊಂದು ನ್ಯೂಸ್ದಲ್ಲಿ ತನ್ನ ಫೋಟೋ ಬರ್ಲಿ ಅಂತ ಬಂದಿದ್ದಾನೆ. ಇಂಥ ನಾಲಾಯಕ್ ಮಂತ್ರಿಗೆ ಧಿಕ್ಕಾರವಿರಲಿ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿಚಾರ ಮಾಡ್ತಾ ಇದೆ. ಇವನು ಹಾರುಗೇರಿಗೆ ಹೋಗಿದ್ದಾನ. ಇನ್ನು 15 ನಿಮಿಷದೊಳಗ ನಮ್ಮ ರೈತ ಸಂಘದವರಲ್ಲಿ ಇವನು ಕಾರ್ಗಡಿ ಗೆರ ಹಾಕ್ಬೇಕಂತ ಅದನ್ನ ನಿರ್ಣಯ ತಗೋತೀವಿ. ಇನ್ನು 10 ನಿಮಿಷ ನಿರ್ಣಯ ಮಾಡ್ತೀವಿ. ಆಮೇಲೆ ಹೋಗೋಣ, ಇವತ್ತಲ್ಲಿ ಗೆರ ಹಾಕ್ತೀವಿ ಅಂತ ಹೇಳ್ತೀನಿ.
ಇವತ್ತು ಏನು ಈ ಆರೋಗ್ಯ ಸಚಿವ ಏನು ನಾಲಾಯಕ ಗುಂಡೂರಾವ್ ಇವತ್ತೇನು ನಮ್ಮ ಹುಕ್ಕೇರಿ ಮತಕ್ಷೇತ್ರಕ್ಕೆ ಆಗಮಿಸಿದ್ರು. ದಿನೇಶ್ ಗುಂಡೂರಾವ್ ಅವರ ಸುಮ್ಮ ಫೋಟೋಕ್ಕಾಗ ಬಂದಿದ್ದಾರೋ. ಮತ್ತೆ ಯಾರು ನಮ್ಮ ಕುರ್ಚಿ ಇಲ್ಲಿ DH Kudachi ಅವರು ಕೂಡ ಅವೇ ಹೇಳಿಕೆಗಳನ್ನು ಹೇಳ್ತಾರೆ. ಅವನು ನಾವು ಅವ್ರಿಗೆ ಇನ್ವೈಟ್ ಮಾಡಿದ್ವಿ, ಇವ್ರಿಗೆ ಒಟ್ಟು ಯಾವನಿಗೂ ಮಾಡಿಲ್ಲ ಅವನು. ಅವ್ರು ಬೇಕಾದವ್ರಿಗೆ ಮಾತ್ರ ಇನ್ವೈಟ್ ಮಾಡಿದಾನೆ. ರೈತರಿಗೆ ಸಮಸ್ಯೆ, ಹಾಸ್ಪಿಟ್ಲ್ ಸಿಬ್ಬಂದಿ ಅವ್ರು ಏನು ಕೆಲಸ ಮಾಡ್ತಾರೆ ಅವ್ರನ್ನ ಬಿಟ್ರೆ ಬೇರೆ ಯಾರಿಗೂ ಅವ್ನು ಇನ್ವೈಟ್
ಹಾಸ್ಪಿಟಲ್ ಸಿಬ್ಬಂದಿ ಅಂತ.
ಸಾರ್ವಜನಿಕರು.
ಮಾಡಿಲ್ಲ. ರೈತರಿಗೆ ಸಮಸ್ಯೆಗಳಿಲ್ಲ. ಎಷ್ಟೋ ನಮ್ಮ ತಾಲೂಕು ಹಾಸ್ಪಿಟ್ಲ್ಗಳು, ಒಂದು ಹಾಸ್ಪಿಟ್ಲ್ಗಳು ಚಾಲೂ ಇಲ್ಲ. ಯಾವಾಗ ಬರ್ತಾರೆ? ಇಲ್ಲೇ ನಮ್ಮ ನೊಗನ್ಯಾಳ ಗ್ರಾಮದಲ್ಲಿ ಹೋಗ್ರಿ, ಅಲ್ಲಿ ಇವರು ಅಧಿಕಾರಿಗಳು ಬರ್ತಾರೆ, 2 ಗಂಟೆಗೆ ಬರ್ತಾರೆ. ಇವ್ರಿಗೆ ಪೇಷಂಟ್ಗಳು ನೋಡುವಂತವ. ಇಂಥ ಲಜ್ಜೆಗೆಟ್ಟ ನಾಲಾಯಕ ಯಾರ ದಿನೇಶ್ ಗುಂಡೂರಾವ್ ಅದಾನ, ಈ ಸರ್ಕಾರದಲ್ಲಿ ಇರಾಕ ಅವ್ನ ನಾಲಾಯಕ ಅಂತ ಹೇಳಕ್ ಇರ್ತೀನಿ. ಇವತ್ತೇನ್ ನಮ್ಮ ಜಿಲ್ಲೆದಿಂದ ಬಂದಾನ, ಅವ್ನು ಹೆಂಗ್ ಹೋಗ್ತಾನ, ನಾವು ರೈತರೆಲ್ಲರೂ ಕುಡ್ಕೊಂಡು ಎಲ್ಲಿ ನಮ್ಮ ಜಿಲ್ಲೆದಿಂದ ಎಲ್ಲಿ ಪಾಸ್ ಆಗ್ತಾನ ನೋಡ್ತಾವ ಅವನು. ಇವತ್ತು ನಾವೆಲ್ಲ ಮುತ್ತಿಗೆ ನಾವೆಲ್ಲರೂ ಮನವಿ ಕೊಡಕ್ ಹೋದ್ರೆ ನಮ್ಮ ಮೇಲೆ ಕಾಲು ಸೈರನ್ ಹಾಕಿ ಪೊಲೀಸರಿಂದ ಗುಂಡಾಕ್ಟ್ ಮಾಡಿ ದಾಟಿ ಹೋಗಿದಾನ ಅವನು. ಈ ನಮ್ಮ ತಾಲೂಕಿಂದ ಹೋಗ್ಬೋದು ಅವನು, ನಮ್ಮ ಜಿಲ್ಲಾದಿಂದ ಹೋಗಕ್ ಸಾಧ್ಯ ಇಲ್ಲ. ಇವತ್ತೇನು ಹಾರುಗೇರಿ ಹೋಗಿದಾನ, ನಮ್ಮ ಸುತ್ತಮುತ್ತಲಿನ ಜಿಲ್ಲಾ ಎಲ್ಲ ರೈತರು ಕರೆಸಿ ಅವನೆಲ್ಲಿ ಹೋಗ್ತಾನ, ನಾವ್ ಹೆಂಗ್ ಹೋಗ್ತಾನ, ರೈತರಿಂದ ಹೆಂಗ್ ಬರೈತ ನೋಡ್ತೀವಿ. ನಾವು ರೈತ ಸಂಘದಿಂದ ಅವನಿಗೆ ಇವತ್ತು ನಾವು ಧಿಕ್ಕಾರ ಹಾಕ್ಸ್ತೀವಿ.
ಘೋಷಣೆ.